ವೇದಿಕೆ ಮೇಲಿರುವ ಎಲ್ಲ ಹಿರಿಯರೇ, ಇಲ್ಲಿ ಬಂದು ನೆರೆದಿರುವಂತಹ ಎಲ್ಲ ಅಣ್ಣ ತಮ್ಮಂದಿರೇ, ದೂರದಲ್ಲಿ ಕೂತ್ಕೊಂಡಿರುವಂತಹ ಎಲ್ಲ ಅಕ್ಕ ತಂಗಿಯರೇ, ಅಮ್ಮಂದ್ರೆ, ಗಂಗಾವತಿಯ ಎಲ್ಲ ಬಂಧುಗಳೇ, ಜಬ್ ಗುಲಿಸ್ತಾನ್ ಕೋ ಲಹೂ ಕಿ ಜರೂರತ್, को लहू की जरूरत पड़ी, सबसे पहले हमारा ही गर्दन कटी। जब गुलिस्तान को लहू की जरूरत पड़ी, सबसे पहले हमारा ही गर्दन कटी। फिर भी कहते हैं ये अहले वतन, ये चमन हमारी है, तुम्हारी नहीं। ಇದು ಅತ್ಯಂತ ವಿಷಾದದ ವಿಷಯ. ಈ ದೇಶ ಎಲ್ಲರಿಗೂ ಸೇರಿದ್ದು. ಈ ದೇಶ ಕೇವಲ ಹಿಂದೂಗಳದಲ್ಲ, ಕೇವಲ ಮುಸ್ಲಿಮರದಲ್ಲ, ಕೇವಲ ಕ್ರಿಶ್ಚಿಯನ್ರದಲ್ಲ. ಈ ಭಾರತವನ್ನ ಕಾರ್ಪೊರೇಟ್ ಕಂಪನಿಗಳಿಗೆ ಹರಾಜು ಮಾಡ್ತಾ ಭಾರತವನ್ನ ದಿವಾಳಿ ಎಬ್ಬಿಸ್ತಿರುವಂತ ಸಂಘ ಪರಿವಾರದಿಂದ ಸಂವಿಧಾನವನ್ನು ಉಳಿಸಬೇಕು, ದೇಶವನ್ನು ಉಳಿಸಬೇಕು ಅಂತ ಸಮುದಾಯಗಳಲ್ಲಿ ದ್ವೇಷವನ್ನ ಹುಟ್ಟಾಕುವಂತ, ಅದರಲ್ಲೂ ಅತಿ ಹೆಚ್ಚಾಗಿ ಮುಸ್ಲಿಮರನ್ನ, ಅಲ್ಪಸಂಖ್ಯಾತರನ್ನ ಮತ್ತು ದಲಿತರನ್ನ, ಮಹಿಳೆಯರನ್ನ ವಿಶೇಷವಾಗಿ ತಾರತಮ್ಯ ಮಾಡಿ ಶೋಷಣೆ ಮಾಡುವಂತಹ ಕಾನೂನುಗಳನ್ನ ಒಂದಾದ್ಮೇಲೆ ಒಂದು ತರ್ತಾ ಇದೆ. ಕೇವಲ 6 ವರ್ಷಗಳ ಕೆಳಗೆ ನಿಮ್ಮೆಲ್ಲ ಜ್ಞಾಪಕ ಇದೆ, ಬಹುಶಃ ಗಂಗಾವತಿನಲ್ಲೂ ಕೂಡ ಪ್ರತಿಭಟನೆ ಮಾಡಿರ್ತೀರಿ. NPR, CAA, NRC ಅಂತ 3 ಕಾಯ್ದೆಗಳನ್ನು ತರೋದಕ್ಕೆ ಪ್ರಯತ್ನ ಮಾಡಿದ್ರು.
ನನ್ನ ಮುಂಭಾಗದಲ್ಲಿರುವಂತಹ ನನ್ನೆಲ್ಲ ಸಹೋದರ ಸಹೋದರಿಯರೇ, ಪತ್ರಕರ್ತ ಮಿತ್ರರೇ, ಏನು ಭಾರತದ ಪಾರ್ಲಿಮೆಂಟ್ ಈ ವಕ್ಫ್ ಕಾಯ್ದೆಯನ್ನ ಪಾಸ್ ಮಾಡಿ ಭಾರತದ 20 ಕೋಟಿ ಮುಸಲ್ಮಾನರಿಗೆ ಅಪಚಾರ ಎಸಗಲಾಗಿದೆ. ಯಾಕೆ ಈ ಕಾನೂನನ್ನ ನಾವು ವಿರೋಧಿಸ್ತೇವೆ? ಈ ಕಾಯ್ದೆಯನ್ನ ಯಾಕೆ ವಿರೋಧಿಸ್ತೇವೆ? ಭಾರತೀಯ ಮುಸಲ್ಮಾನರು ಸೇರಿದಂತೆ ಈ ದೇಶದ ಸಂವಿಧಾನ ಪ್ರೇಮಿಗಳು ಯಾಕೆ ವಿರೋಧಿಸ್ತೇವೆ ಅಂತ ಹೇಳಿದ್ರೆ, ಒಬ್ಬ ಮುಸಲ್ಮಾನನಿಗೆ ಒಂದು ಕಣ್ಣು ಶರೀಯತ್ ಆದ್ರೆ ಇನ್ನೊಂದು ಕಣ್ಣು ಸಂವಿಧಾನ.
ಒಂದು ಕಣ್ಣು ಶರೀಯತ್ ಆದ್ರೆ ಇನ್ನೊಂದು ಕಣ್ಣು ಸಂವಿಧಾನ. ಈ ಎರಡಕ್ಕೂ ವಿರೋಧವಾಗಿದೆ. ಅಂದ್ರೆ ಭಾರತೀಯ ಮುಸಲ್ಮಾನರು ಅಂದ್ರೆ ಇಡೀ ವಿಶ್ವದ ಮುಸಲ್ಮಾನರು ಏನು ಶರೀಯತ್ತನ್ನ ಪಾಲನೆ ಮಾಡ್ತಾರೋ ಆ ಶರೀಯತ್ಗೂ ವಿರೋಧವಾಗಿದೆ. ಅದೇ ರೀತಿ ಈ ದೇಶದ ಸಂವಿಧಾನಕ್ಕೂ ವಿರೋಧವಾಗಿ ಕಾಯ್ದೆ ಇದು ಅನ್ನೋ ಕಾರಣಕ್ಕೆ ನಾವು ಇದನ್ನ ವಿರೋಧಿಸ್ತಾ ಇದ್ದೇವೆ. ಇನ್ನು ಈ ಕಾನೂನು ತರಬೇಕಾದ್ರೆ ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾವುದೇ ಕಾನೂನನ್ನ ಜಾರಿಗೆ ತರಬೇಕಾದ್ರೆ ಅದು ಯಾರ ಹಿತಾಸಕ್ತಿಗಾಗಿ ಕಾನೂನು ಜಾರಿ ಮಾಡ್ತಾರೋ ಆ ಸಮುದಾಯಗಳ ಬೇಡಿಕೆ ಆಗಿರ್ಬೇಕು. ಮುಸ್ಲಿಂ ಅಲ್ಲ. ಇದನ್ನ ಮೆಜರ್ ಮಾಡೋದು ಅಥವಾ ಅಳತೆ ಮಾಡೋದು, ಇದನ್ನ ಮಾಡೋದು ಯಾರು? ನರೇಂದ್ರ ಮೋದಿ ಬಂದು ಕೂರ್ತಾರ ಮಸೀದಿ ಮುಂದೆ? ಇದು ಮೂರ್ಖತನದ ಪರಮಾವಧಿ. ಅಂದ್ರೆ ಯಾರು ಬೇಕಾದ್ರೂ ವಕ್ಫ್ ಅಂದ್ರೆ ಅವರ ಜಮೀನು ಸರ್, ನನ್ನ ಜಮೀನನ್ನ ಕೊಡಕ್ಕೆ ನರೇಂದ್ರ ಮೋದಿ ಕೇಳಕ್ಕೆ ಯಾರು, ಅಮಿತ್ ಶಾ ಕೇಳಕ್ಕೆ ಯಾರು? ನನ್ನ ಜಮೀನು ನಂದು ಸ್ವಂತದ್ದು, ಸರ್ಕಾರದಿಂದ ಕೊಟ್ಟದ್ದಲ್ಲ. ನಾನು ಕಷ್ಟಪಟ್ಟು ದುಡಿದ ನನ್ನ ಭೂಮಿಯನ್ನ ನಾನು ಯಾರಿಗೆ ಬೇಕಾದ್ರೂ ಕೊಡ್ತೀನಿ, ದಾರಿಲಿ ಹೋಗುವ ದಾಸಯ್ಯನಿಗಾಗಿ ಕೊಡ್ತೀನಿ, ನೀ ಯಾರಪ್ಪ ಕೇಳಕ್ಕೆ ನರೇಂದ್ರ ಮೋದಿ? ಇದಕ್ಕೋಸ್ಕರ ನಾವು ಕಾನೂನು ಅಂದ್ರೆ ಆರ್ಟಿಕಲ್ 14ರನ್ನ ಇದು ಸ್ಪಷ್ಟವಾಗಿ ವಿರೋಧಿಸುತ್ತೆ. ಏನಿದು ಕ್ಲಾಸಿಫಿಕೇಶನ್ ಮಾಡಿರುವಂತದ್ದು, ಹಾಗಾಗಿ ನಾವು ಇದನ್ನು ವಿರೋಧಿಸ್ತೇವೆ. ಆರ್ಟಿಕಲ್ 15 ಕೂಡ ವಿರೋಧವಾಗಿದೆ, ಆರ್ಟಿಕಲ್ 25 ಕೂಡ ವಿರೋಧ ಆಗಿದೆ. ಆ ಕಾರಣಕ್ಕೆ ಪ್ರಾಕ್ಟೀಸಿಂಗ್ ಮುಸಲ್ಮಾನರು ಮಾತ್ರ ವಕ್ಫ್ ಮಾಡಬೇಕು ಅನ್ನುವಂತ ಇದು ಸಂವಿಧಾನ ವಿರೋಧಿ ಆಗಿರುವಂತದ್ದು. ಆ ಕಾರಣಕ್ಕೆ ನಾವು ಇದನ್ನು ವಿರೋಧಿಸ್ತೇವೆ. ಎರಡನೇ ಪಾಯಿಂಟ್, ಈಗಿನ ಏನು ಕಾನೂನಿನ ಅನ್ವಯ ಸೆಂಟ್ರಲ್ ವಕ್ಫ್ ಬೋರ್ಡ್ ಅಲ್ಲಿ ಮತ್ತು ಸ್ಟೇಟ್ ವಕ್ಫ್ ಬೋರ್ಡ್ ಅಲ್ಲಿ, ಸೆಂಟ್ರಲ್ ವಕ್ಫ್ ಬೋರ್ಡ್ ಅಲ್ಲಿ ಸರಿಸುಮಾರು 22 25 ಇರುವಂತಹ ಅದರಲ್ಲಿ ಕೇವಲ 8 ಜನ ಮಾತ್ರ ಮುಸಲ್ಮಾನರು ಫಿಕ್ಸ್ ಆಗಿರ್ಬೋದು ಇರುವಂತದ್ದು. ಪರ್ಟಿಕ್ಯುಲರ್ಲಿ ಮುಸಲ್ಮಾನರು ಅಂತ ಹೇಳಿದ್ದಾರೆ, ಉಳಿದವ್ರನ್ನ ಯಾರು ಅಂತ ಹೇಳಿಲ್ಲ, ಯಾರು ಬೇಕಾದ್ರೂ ಆಗ್ಬೋದು. ಅಂದ್ರೆ ಮೆಜಾರಿಟಿ ವ್ಯಕ್ತಿಗಳು ಮುಸ್ಲಿಮರಲ್ಲದನ್ನ ಆಯ್ಕೆ ಮಾಡುವ ಅಥವಾ ಸೆಲೆಕ್ಷನ್ ಮಾಡುವ ಒಂದು ಸ್ವಾತಂತ್ರ್ಯವನ್ನ ಇಟ್ಕೊಂಡಿದ್ದಾರೆ. ಸಮझ में आ रही बात? तो कौन होना तो भी लिया जा, सिर्फ 8 जने मुसलमान रहना, बाकी का किसे होना तो भी ले जा। नॉर्मली बीजेपी का हुकूमत अगर कहे बोले तो किसे लेती उन्होंने? आरएसएस का कैडर को बिठाती। याद रख लो नौजवानों, वक्फ बोर्ड में दूसरी एक पॉइंट क्या है, अभी तक का वक्फ बोर्ड का कानून का मुताबिक चीफ एग्जीक्यूटिव ऑफिसर, चाहे वो सेंट्रल में हो चाहे वो स्टेट में हो, सीईओ एक मुसलमान ही होना था। आज का ये कानून में कोई भी हो सकता है, यानी कि एक आरएसएस कैडर आकर आपका वक्फ बोर्ड में सीईओ होकर बैठेगा। समझ में आ रही बात? सीरियस इसलिए लेना है हम लोग। ಇದನ್ನು ಈ ಕಾನೂನನ್ನ ಯಾಕೆ ತರ್ತಾ ಇದ್ದಾರೆ ಅಂತಂದ್ರೆ, ಈ ಕಾನೂನಿನ ಮೂಲಕ ವಕ್ಫ್ ಆಸ್ತಿಯನ್ನ ಲಪಟಾಯಿಸ್ಲಿಕ್ಕೆ, ವಕ್ಫ್ ಆಸ್ತಿಯನ್ನ ಅದಾನಿಗೆ, ಅಂಬಾನಿಗೆ, ದೊಡ್ಡ ದೊಡ್ಡ ಏನು ಬಂಡವಾಳಶಾಹಿಗಳಿದ್ದಾರೆ ಅವರಿಗೆ ಬರೆದು ಕೊಡ್ಲಿಕ್ಕೆ ಒಂದು ಶತು. ಇದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇದು ನರೇಂದ್ರ ಮೋದಿ ಸರ್ಕಾರ ಮುಸಲ್ಮಾನರ ಮೇಲೆ ಸಾರಿದ ಯುದ್ಧ, ಇದು ಮುಸ್ಲಿಂ ವಿರೋಧಿ ನೀತಿ. ಇದು ಸ್ಪಷ್ಟವಾಗಿ ಇವತ್ತು ಎಲ್ಲೆಲ್ಲೂ ಈ ದೇಶದಲ್ಲಿ ಮುಸ್ಲಿಂ ವಿರೋಧಿ ನೀತಿ ನಿಮಗೆ ಗೊತ್ತಿರಬಹುದು. ಅಸ್ಸಾಂನಲ್ಲಿ 5,000 ಮನೆಗಳನ್ನ ಕೆಡವಲಾಯಿತು. 5,000, ನೀವು ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಹೆಚ್ಚಿನವರು ಮುಸಲ್ಮಾನರು, ದಲಿತರು. ಇವತ್ತು ಬಿಹಾರದಲ್ಲಿ 65 ಲಕ್ಷ ವೋಟರ್ಗಳ ಹೆಸರನ್ನ ಕೈ ಬಿಡಲಾಗಿದೆ ಎಲೆಕ್ಷನ್ ಕಮಿಷನ್. ಈ ವೋಟರ್ ಲಿಸ್ಟ್ ಅನ್ನ ಎನ್ರೋಲ್ ಮಾಡೋದು ಯಾರು? ಹೆಸರನ್ನ ಸೇರಿಸೋದು ಎಲೆಕ್ಷನ್ ಕಮಿಷನ್. ನೀವೇ ಸೇರಿಸಿ ನೀವೇ ಮಾಡಿದ ಪಟ್ಟಿಯನ್ನ ನೀವೇ ಸರಿ ಇಲ್ಲ, ಅದರಲ್ಲಿ ತಪ್ಪು ಆಗಿದೆ ಅಂತ ಹೇಳಿದ್ರೆ ಯಾರು ಅದಕ್ಕೆ ಜವಾಬ್ದಾರರು? ಈ 65 ಲಕ್ಷದಲ್ಲಿ ಮೆಜಾರಿಟಿ ಮುಸಲ್ಮಾನರು ಮತ್ತು ದಲಿತರು ಮತ್ತು ಆದಿವಾಸಿಗಳು, ನಿಮ್ಗೆ ಗೊತ್ತಿರಲಿ. ಅಂದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಮುಸ್ಲಿಂ ವಿರೋಧಿ ನೀತಿ ಆಗಿರ್ತದೆ ಇವರು ಎಲ್ಲಾ ಕಾನೂನಿನ ಮೂಲಕ ಮಾಡ್ತಾ ಇರುವಂತದ್ದು. ಅದೇ ರೀತಿ ಸ್ಟೇಟ್ ವಕ್ಫ್ ಬೋರ್ಡ್ ಅಲ್ಲಿ ಏನು 11 ಜನರ ನಾಮಿನೇಟ್ ಇರುವಂತದ್ರಲ್ಲಿ ಕೇವಲ 4 ಜನ ಮಾತ್ರ ಮುಸಲ್ಮಾನರು ಇರ್ಬೋದು. ಉಳಿದವ್ರನ್ನ ಯಾರನ್ನ ಬೇಕಾದ್ರೂ ಇವ್ರು ನಾಮಿನೇಟ್ ಮಾಡ್ಬೋದು. ಅದು ಹೇಳುತ್ತೆ ಈ ಆಕ್ಟ್. ಮೆಜಾರಿಟಿ ಯಾರ್ದಾಗ್ತದೆ? ಮುಸ್ಲಿಂ ಅಲ್ಲದ ವ್ಯಕ್ತಿ ಆಗ್ತದೆ. ಯಾವ್ದಾದ್ರೂ ಪಾಸ್ ಆಗ್ಬೋದಾ? ಗಂಗಾವತಿ ಸೆ ಕ್ಯಾಕಿ ಏಕ್ ಬೇಸ್ತಿ ವಕ್ಫ್ ಬೋರ್ಡ್ ಕೋ ये अप्रूव करा को देव कर को बोर्ड को अंसारी साहब सिग्नेचर कर को सब कर को भेज डालती। वहां सीईओ आरएसएस वाला बैठा, 11 जने में 7 जने गैर कौम का आरएसएस का कैडर बैठी, पास होता है क्या? अभी ಪಾಸ್ ಆಗುತ್ತಾ? ಯಾವ ಕಾರಣಕ್ಕೂ ಪಾಸ್ ಆಗೋದಿಲ್ಲ. ಅದೇ ಷಡ್ಯಂತ್ರಕ್ಕೋಸ್ಕರ ಆಗಿರ್ತದೆ ಇದನ್ನ ಮಾಡಿರುವಂತದ್ದು. ಅಂದ್ರೆ ಇದು ಹಿಂದೂ ದತ್ತಿ ಕಾನೂನಿಗೋ ಕ್ರೈಸ್ತರಿಗೋ ಯಾರಿಗೂ ಅನ್ವಯಿಸುವುದಿಲ್ಲ. ಅವರವರ ವ್ಯವಸ್ಥೆಯನ್ನ, ಅವರವರ ಧಾರ್ಮಿಕ ಸ್ಥಳಗಳನ್ನು ಅವರೇ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋಂಥದ್ದು ಸಹಜವಾದಂತ ಕಾನೂನು. ಆದ್ರೆ ಇಲ್ಲಿ ಮುಸಲ್ಮಾನರಿಗೆ ಮಾತ್ರ ಈ ಕಾನೂನನ್ನ ವಿಧಿಸಲಾಗಿದೆ. ಹಾಗಾಗಿ ಹಲವು ಬಾರಿ ನಾನು ಹೇಳಿದ್ದೀನಿ, ಹಂಗಾದ್ರೆ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಇದೆ, ಹಿಂದೂಗಳ ದೇವಸ್ಥಾನ, ಅಲ್ಲಿ ಅಬ್ದುಲ್ ಮಜೀದ್ಗೆ ಒಬ್ಬ ಮೆಂಬರ್ ಆಗಿ ಮಾಡ್ತೀರಾ ನೀವು? ಮಾಡ್ತೀರಾ? ಇಲ್ಲ. ಅಂದ್ರೆ ಅವರ ಧಾರ್ಮಿಕ ವಿಧಾನಗಳನ್ನ ಅವರನ್ನೇ ಮಾಡಬೇಕು. ಅಂದ್ರೆ ಇದು ಕೂಡ ನಮ್ಮ ಸಂವಿಧಾನಕ್ಕೆ ಮತ್ತು ಸಹಜ ಕಾನೂನಿಗೆ ವಿರುದ್ಧ ಅಂತ ಹೇಳಾಗಿರ್ತದೆ. ನಾವು ಇದನ್ನ ವಿರೋಧ ಮಾಡುವಂಥದ್ದು. ಮೂರನೇದು ಲಿಮಿಟೇಷನ್ ರೂಲ್. ಈ ಹೊಸ ಕಾನೂನು ಏನ್ ಹೇಳ್ತದೆ ಗೊತ್ತಾ? ಯಾರಾದ್ರೂ ವಕ್ಫ್ ಭೂಮಿಯನ್ನ ಕಬಳಿಸಿಕೊಂಡು 12 ವರ್ಷ ಆಗಿದ್ರೆ ಆ ವಕ್ಫ್ ಭೂಮಿ ಅವರಿಗೆ. ನಯಾ ಕಾನೂನು. कौन सी भी वक्फ को, वक्फ का जमीन को लूट को 12 साल से उसमें है कर को बोले तो उसे देना, ये नया कानून बोलता। ये ಹಿಂದೂ ದತ್ತಿ ಯೋಜನೆಯಲ್ಲಿ ಬೇರೆ ಯಾವುದೇ ಧರ್ಮದಲ್ಲಿ ಇಲ್ಲ, ಮುಸಲ್ಮಾನರಿಗೆ ಮಾತ್ರ ಇದನ್ನ ಅಪ್ಲೈ ಮಾಡಿದ್ದಾರೆ. ಹಾಗಾಗಿ ನಿಮ್ಗೆ ಗೊತ್ತಿರಲಿ ಒಂದು ಉದಾಹರಣೆ, ಮುಖೇಶ್ ಅಂಬಾನಿ ಇದಾರಲ್ಲ, ಅಂಬಾನಿದು ಒಂದು ಮನೆ ಇದೆ ಮುಂಬೈಯಲ್ಲಿ, ಆಂಟಿಲಾ ಅಂತ ಹೇಳಿ, ಗೊತ್ತಿದೆ ನಿಮ್ಗೆ? ಆಂಟಿಲಾ ಅಂತ ಹೇಳುವಂತ ಒಂದು 300ರಷ್ಟು ಬೆಡ್ರೂಮ್ ಇರುವ, ಸರಿಸುಮಾರು ಎಷ್ಟೋ ಕೋಟಿಗಟ್ಟಲೆ ಇರುವಂತ ಒಂದು ಏನು ಅಂಟಿಲ ಅನ್ನುವಂತ ಮನೆ ಇದೆ ಅಂಬಾನಿದು, ಅದು ವಕ್ಫ್ ಜಮೀನು. ಇವತ್ತಿಗೂ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಅದರ ಕೇಸ್ ನಡೀತಾ ಇದೆ. ಈ ಕಾನೂನು ಏನಾದ್ರೂ ಬಂದ್ರೆ 12 ವರ್ಷಕ್ಕೆ ಯಾರು ವಾಸ ಇದ್ದಾರೆ ಅಂತಂದ್ರೆ ಅವ್ರಿಗೆ ಬಂದ್ರೆ ಅವ್ರಿಗೆ ಆಗ್ತದೆ ಅಂತಂದ್ರೆ ಈ ಆಟೋಮೆಟಿಕಲಿ ಯಾವ ಕೋರ್ಟಲ್ಲಿ ಏನೂ ನಡೆಯಲ್ಲ, ಈ ಕಾನೂನಿನ ಪ್ರಕಾರ ಭೂಮಿ ಅವ್ರಿಗೆ ಆಗ್ತದೆ. ಆದ್ರೆ ಇದು ಸುಪ್ರೀಂ ಕೋರ್ಟ್ ನ ಒಂದು ತೀರ್ಪಿಗೂ ವಕ್ಫ್ನ ಒಂದು ತೀರ್ಪಿಗೂ ವಿರುದ್ಧ. ಸುಪ್ರೀಂ ಕೋರ್ಟ್ ನ ತೀರ್ಪು ಏನ್ ಹೇಳ್ತದೆ? Once Waqf is always Waqf. ಒಂದ್ಸಾರಿ ವಕ್ಫ್ ಆದ್ರೆ ಅದು ಆಲ್ವೇಸ್ ವಕ್ಫ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ನ ತೀರ್ಮಾನ ಹೇಳ್ತದೆ. ಹಾಗಾಗಿ ಯಾರೇ ಎನ್ಕ್ರೋಚ್ ಮಾಡಿದ್ರು, ಎಷ್ಟೇ ವರ್ಷ ಎನ್ಕ್ರೋಚ್ ಮಾಡಿದ್ರು ಕೂಡ ವಕ್ಫ್ ಭೂಮಿ ಅವರಿಗೆ ಸ್ವತ್ತಾಗಲ್ಲ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ನ ನಿರ್ದೇಶನ ಇದ್ರೂ ಕೂಡ ಇವತ್ತು ಈ ಕಾನೂನನ್ನ ಮಾಡಿ ಭೂಮಿಯನ್ನ ಕಬಳಿಸಲಿಕ್ಕೆ ಒಂದು ಸಹಾಯ ಮಾಡ್ತಾರೆ. ಅಂದ್ರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಕ್ಫ್ನ ಭೂಮಿಗೆ ಲೂಟಿ ಮಾಡಲಿಕ್ಕೆ ಭೂಗಳ್ಳರಿಗೆ ಪರ್ಮಿಟ್ ಅನ್ನು ಕೊಡುವಂತ ಒಂದು ಕಾನೂನು ಅಂತ ನಾನು ಇದನ್ನು ಹೇಳ್ತೇನೆ. ಅದಕ್ಕಾಗಿ ನಾವು ವಿರೋಧಿಸ್ತಾ ಇದ್ದೇವೆ ಇದನ್ನ. ಭೂಗಳ್ಳರಿಗೆ ಸಹಾಯ ಮಾಡಲಿಕ್ಕೆ, ವಕ್ಫ್ ಭೂಮಿಯನ್ನು ಲೂಟಿ ಮಾಡಲಿಕ್ಕೆ ಯಾರು ಲೂಟಿಕೋರರಿದ್ದಾರೋ ಆ ಲೂಟಿಕೋರರ ಪರವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸರ್ಕಾರ ಇದೆ ಅಂತ ಹೇಳಿ ಬಹಿರಂಗವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಇದಾಗಿರ್ತದೆ ಘೋರ ಅನ್ಯಾಯ ಈ ಸಮುದಾಯದ ಮೇಲೆ ಆಗ್ತಾ ಇರುವಂತದ್ದು.
ಇನ್ನು ಪತ್ರಕರ್ತರ ಗಮನವನ್ನು ನಾನು ಸೆಳೀಬೇಕು. ಪಾರ್ಲಿಮೆಂಟ್ ನಲ್ಲಿ ಈ ಬಿಲ್ ಅನ್ನ ಪಾಸ್ ಮಾಡಬೇಕಾದ್ರೆ ಇವ್ರು ಏನ್ ಹೇಳಿದ್ರು ಗೊತ್ತಾ? ಇದು ಪಸ್ಮಾಂದ ಮುಸಲ್ಮಾನರಿಗೆ, ಬಡವ ಮುಸಲ್ಮಾನರಿಗೆ ಅನುಕೂಲ ಆಗ್ತದೆ ಇದರಿಂದ.